So friends, finally welcome to Chitradurga fort. ಬನ್ನಿ, ಗಾಡಿ ಸೈಡಲ್ಲಿ ನಿಲ್ಸ್ಬಿಟ್ಟು ಹೋಗೋಣ. ವೀಕೆಂಡಲ್ಲಿ ಬಂದಿರೋದ್ರಿಂದ ತುಂಬ ರಶ್ ಇದೆ. ಇಲ್ಲಿ QR code ಕೊಟ್ಟಿದ್ದಾರೆ ನೋಡಿ, ಇದನ್ನ ಸ್ಕ್ಯಾನ್ ಮಾಡ್ಕೊಳ್ಳಿ, 2 ಮಿನಿಟ್ಸಲ್ಲಿ ಆಗ್ಬಿಡುತ್ತೆ. ಆರಾಮ್ಸೆ ಅಲ್ಲೇ ಟಿಕೆಟ್ ಪರ್ಚೇಸ್ ಮಾಡ್ಕೊಳ್ಳಿ, ಡೈರೆಕ್ಟ್ ಎಂಟ್ರಿ ಆಗಿ.
ಇಡೀ ನಮ್ಮ ಚಿತ್ರದುರ್ಗದ ಕೋಟೆ ಒಳಗಡೆ ಹೋಗ್ಬೇಕಾದ್ರೆ ಹಾವು ಯಾವ ಥರ ಹೋಗುತ್ತೆ ಅದೇ ಥರ ಎಂಟ್ರೆನ್ಸ್ಗಳನ್ನ ಮಾಡಿದ್ದಾರೆ.
ಹ್ಞೂ.
ನೀವು ಯಾರು ಕೋಟೆ ಒಳಗಡೆ ಬರಬೇಕಾದ್ರೆ ನೀವು ಯಾರು ಸ್ಟ್ರೈಟಲ್ಲಿ ಬರಲಿಲ್ಲ.
ಹೌದು, ಎಲ್ಲ.
ನೀವು ಯಾಕೆ ಜಿಗ್ಜಾಗ್ ಮೂಮೆಂಟಲ್ಲಿ ಮಾಡಿದ್ದಾರೆ ಅಂದರೆ, ಇವರೇನಾದ್ರು ಸ್ಟ್ರೈಟಾಗಿ ಎಂಟ್ರೆನ್ಸ್ಗಳನ್ನ ಮಾಡಿದರೆ ದೊಡ್ಡ ದೊಡ್ಡ ಮರದ ದಿಂಬೆಗಳ್ನ ಇಲ್ಲ ಆನೆಗಳಿಂದ ಡೈರೆಕ್ಟಾಗಿದ್ದರೆ ಫಾಸ್ಟಲ್ಲಿ ಹೋಗಿ ಡೋರ್ನ ಹೊಡಿತಾರೆ ಅಂತೇಳಿ ಇಡೀ ಕೋಟೆನೆಲ್ಲ ಜಿಗ್ಜಾಗ್ ಮೂಮೆಂಟಲ್ಲಿ ರೆಡಿ ಮಾಡಿದ್ದಾರೆ.
ಹ್ಞೂ.
ಎಣ್ಣೆ ಕೊಳ ಅಂತೇಳಿ. ಎಣ್ಣೆ ಕೊಳ ಅಂದರೆ ನಮಗೆಲ್ಲ ಇವಾಗೆಲ್ಲ ಕರೆಂಟ್ ಇದೆ. ಹಿಂದೆ ರಾಜರ ಕಾಲದಲ್ಲೆಲ್ಲ ಕರೆಂಟ್ ಇರಲಿಲ್ಲ. ಇವ್ರಿಗೆಲ್ಲ ನೈಟಲ್ಲೆಲ್ಲ ಬೆಳಕು ಬೇಕು, ದೀಪಗಳಿಗೆ ಮತ್ತು ಪಂಜುಗಳಿಗೆ ಎಣ್ಣೆ ಬೇಕು. ಬೇವಿನ ಎಣ್ಣೆ, ಹೊಂಗೆ ಎಣ್ಣೆ, ಹರಳೆಣ್ಣೆ ಸ್ಟೋರೇಜ್ ಮಾಡಲಿಕ್ಕೆ. ಇದು 9 ಫೀಟ್ ಇದೆ. ಇದು ಸ್ಟಾಕ್ ಮಾಡಲಿಕ್ಕೆ.
9.
ಪಕ್ಕದಲ್ಲಿ ಒಂದು ಚಿಕ್ಕದಿದೆಯಲ್ಲ, ಅದು ಯೂಸ್ ಮಾಡಲಿಕ್ಕೆ. ಕಲ್ಲು ಕಟ್ ಮಾಡಿರೋದು
ಏನಕ್ಕೆ ಅಂತ?
ಅಂದರೆ ಇಡೀ ಕೋಟೆ ಎಲ್ಲ ಕಲ್ಲನ್ನೆಲ್ಲ ತೊಗೊಂಬಂದು ಕಟ್ಟಿದಾರಲ್ಲ, ಬೇರೆ ಸ್ಟೋನನ್ನು ಬೇರೆ ಹೊರಗಡೆಯಿಂದ ಎಲ್ಲೂ ತೊಗೊಂಬಂದಿಲ್ಲ, ಎಲ್ಲ ಇಲ್ಲಿರೋಂಥ ಕಲ್ಲುಗಳು ಕಟ್ ಮಾಡಿ ಕೋಟೆನ ಕಟ್ಟಿದ್ದಾರೆ.
ಓಕೆ ಓಕೆ. ಇಲ್ಲಿರೋದನ್ನೇ ಕಟ್ ಮಾಡಿ ಹಾಕು.
ಫಸ್ಟು ಈ ಥರ ಲೈನಲ್ಲೆಲ್ಲ ಹೋಲ್ಸು, ಹೋಲ್ಸಲ್ಲೆಲ್ಲ ಬಿಸಿನೀರು ಹಾಕಿ ಕಬ್ಬಿಣದ ಉಳಿಗಳನ್ನ ಇಟ್ಟು ಸುತ್ತಿಗೆಯಿಂದ ಹೊಡೆದ್ರೆ ಆ ಕಟ್ಟಾಗಿರೋಂಥ ಕಲ್ಲನ್ನೇ ತಗೊಂಬಿಟ್ಟು ಮೇಲ್ಗಡೆ ಇವರು ಕೋಟೆನ ಕಟ್ತಾ ಹೋಗಿದ್ದಾರೆ.
ಓಕೆ. ಹಾಂ, ಸರಿ.
ನೋಡ್ರಪ್ಪ, ಆಡೋ ಈಗಳಿಗೆಲ್ಲ ಗರ್ಲ್ ಫ್ರೆಂಡ್ ಅವೇ. ನಾವು ಕತೆ ಬೆಳ್ದಂಗೆ ಬೆಳಿತೀವಿ, ನಮ್ಗೆ ಯಾರು ಇಲ್ಲ, ಹೊಟ್ಟೆ ಉರ್ಸ್ತವೆ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್?
ಕಲ್ಲು ಒಂದು ಮಾರ್ಕ್ ಆಗಿದೆ.
ಓಕೆ, ಇದು
ಮೈಸೂರು ಪ್ರಾಂತ್ಯದಲ್ಲೊಂದಾದ
ಈ ಮಾರ್ಕಲ್ಲ.
ಶ್ರೀರಂಗಪಟ್ಟಣದಿಂದ ನಮ್ಮ ಮದಕರಿ ನಾಯಕನ ಮೇಲೆ ಹೈದರಾಲಿ ಯುದ್ಧ ಮಾಡೋಂಥ ಟೈಮಲ್ಲಿ ಫಿರಿಂಗಿಂದ ಹೊಡೆದಂಥ ಮಾರ್ಕ್.
ಓಕೆ.
ಬೊಂಬೆ ಮಂಟಪ ಅಥವಾ ಬೊಂಬೆ ಚಾವಡಿ ಅಂತೇಳಿ. ಹಿಂದೆ ರಾಜರ ಕಾಲದಲ್ಲಿ ಪಟ್ಟದಾನೆ ಪಟ್ಟದ ಕುದುರೆಗಳು ಅಂತ ಇರ್ತಿದ್ವಲ್ಲ, ಅವು ಯುದ್ಧ ಮಾಡೋಂಥ ಟೈಮಲ್ಲಿ ಅವೇನಾರ ಮಿಸ್ ಆಗಿ ಸತ್ತೋಗ್ಬಿಟ್ರೆ ಅವನ್ನ ತೊಗೊಂಬಂದ್ಬಿಟ್ಟು ಅದ್ರ ಕೆಳಗಡೆ ಊತ್ಬಿಟ್ಟು ಅದೇ ಥರ ಕಲ್ಲಲ್ಲಿ ವಿಗ್ರಹನ ಕೆತ್ತನೆ ಮಾಡಿಬಿಟ್ಟು ವರ್ಷಕ್ಕೊಂದ್ಸರಿ ಪೂಜೆ ಮಾಡ್ತಿದ್ವಿ.
ಹಾಯ್ ಬಸ್, ಹೇಗಿದ್ದೀರಾ?
ಅಲ್ಲಿಂದ ಇಲ್ಲೇವರೆಗೂ ಒಂದೇ ಕಲ್ಲಿದೆ, ಇಲ್ಲಿಂದ ಅಲ್ಲೇವರೆಗೂ ಒಂದೇ ಕಲ್ಲಿದೆ. ಫುಡ್ ಸ್ಟೋರೇಜ್ ಮಾಡಲಿಕ್ಕೆ ಕಣಜ ಇದು. ನಮ್ಮ chitradurga ಕೋಟೆಯಲ್ಲಿ ಈ ಥರ 12 ಇದೆ ಹಾಂ, ಇದು ಗುಡ್ಡ, ಇಲ್ಲೇನು ಬೆಳಿಲಿಕ್ಕೆ ಆಗ್ತಿದ್ದಿಲ್ಲ.
ಫುಡ್ ಸ್ಟೋರೇಜು.
ಈ ಅಕ್ಕಪಕ್ಕ ಹಳ್ಳಿಗಳಿಂದ ಗೌಡ್ರುಗಳು ಅಂತೇಳಿ ದವಸ ಧಾನ್ಯನೆಲ್ಲ ಕೊಟ್ಟಿದ್ದಲ್ಲ, ಇದರಲ್ಲಿ ಸ್ಟೋರೇಜ್ ಮಾಡಲಿಕ್ಕೆ.
ಓಕೆ ಓಕೆ,
ಈ ಕಣಜನ ಕಾಯಲಿಕ್ಕೆ ಕಲ್ಲಿನ ಕಡೆ ಒಂದು ಗುಹೆ ಥರ ಇದೆ, ಕಾವಲುಗಾರರ ಮನೆ.
ಹೌದು.
ಇಲ್ಲಿ ನೋಡ್ರಿ, ಇದು ಗರಡಿ ಮನೆ ಅಂತೇಳಿ ಜಿಮ್. ಹಿಂದೆ ರಾಜರ ಕಾಲದಲ್ಲಿ ಸೈನಿಕರು ವ್ಯಾಯಾಮ ಮಾಡ್ತಿರೋಂಥ ಸ್ಥಳ.
ಓಕೆ, ಇದು ಗರಡಿ ಮನೆ.
ಗರಡಿ ಮನೆ. 1765 ಫಸ್ಟ್ನೇ ಬಾರಿ ವಾರು, ಎರಡನೇ ಬಾರಿ 1772ರಲ್ಲಿ ಕಿಂಡಿ ಮುಖಾಂತರ, ಎರಡು ಸರಿ ಮದಕರಿ ನಾಯಕ ವಿನ್ನು. 1779ರಲ್ಲಿ ಮದಕರಿ ನಾಯಕ ಸೋತೋಗ್ತಾನೆ. ಅವನು ಸೋತೋದ್ರೆ ಅವನಿಗೆ ಯಾವ ಥರ ಶಿಕ್ಷೆ ಕೊಡಬೇಕಿತ್ತು ಅವನಿಗೆ ಆ ಥರ ಶಿಕ್ಷೆ ಕೊಟ್ಬಿಟ್ಟು ಅವನ್ನ ಶ್ರೀರಂಗಪಟ್ಟಣದಲ್ಲಿ ಜೈಲುವಾಸ. ಹೈದರಾಲಿಲಿ 3 ವರ್ಷ ಆಳ್ವಿಕೆ. ಹೈದರಾಲಿ ಆದ ನಂತರ ಹೈದರಾಲಿ ಮಗ ಬರ್ತಾನೆ ಟಿಪ್ಪು. ಟಿಪ್ಪು ಆದ ನಂತರ ಬ್ರಿಟಿಷರು ಬರ್ತಾರೆ. ಬ್ರಿಟಿಷ್ ಆದ ನಂತರ ಇಡೀ ಕೋಟೆ ಮೈಸೂರು ರಾಜ ಹ್ಯಾಂಡ್ ಓವರ್ ಆಗುತ್ತೆ. ಅದಾದ ನಂತರ 1958ರಿಂದ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ. ನಮ್ಮ chitradurga kote 7 ಸುತ್ತಿನ ಕೋಟೆಯಲ್ಲಿ ಆಲ್ರೆಡಿ ನೀವು ಬಂದಿರೋದು ಇದು ಲಾಸ್ಟ್ನೇ ಬಾಗಿಲು, 7ನೇ ಬಾಗಿಲು. ಇದಕ್ಕೆ ಏಕನಾಥೇಶ್ವರಿ ಬಾಗಿಲು ಅಂತ ಕರೀತಾರೆ.
ಇದು ಫುಡ್ ಸ್ಟೋರೇಜ್ದು.
ಕಣಜ.
ಓಕೆ,
ಆ ಕಣಜದ ಪಕ್ಕ ಈ ಕಡೆ ಲಾಸ್ಟ್ ಡೋರಲ್ಲಿ ಒಂದೆರಡು ಮೀನಿನ ಚಿತ್ರ ಇದೆ.
ಹಾಂ, ಓಕೆ,
ಕುಡಿಯೋಕ್ಕೆ ವಾಟ್ರ್ ಇದೆ. ಈ ಕಾರ್ನರಲ್ಲಿ ಒಂದು ಸಿಂಗಲ್ ಮೀನಿನ ಚಿತ್ರ ಇದೆಯಲ್ಲ, ಅದು ರೂಟು ಮ್ಯಾಪ್ ತೋರಿಸುತ್ತೆ.
ಹಾಂ.
ಮುಂದೆ ಹೋದರೆ ನಿಮಗೆ ಕುಡಿಯೋಕ್ಕೆ ನೀರು ಸಿಗುತ್ತೆ ಅಂತೇಳಿ.
ಇದು ದೀಪದ ಕಂಬ ಅಂತ ಹೇಳಿ ಮೇಲೆ ಮೆಟ್ಲು ಕಾಣಿಸ್ತೈತಲ್ಲ, ಚಿಕ್ಕ ಚಿಕ್ಕ ಮೆಟ್ಲು, ಅದ್ರ ಮೇಲೆ ಹತ್ತೋಗಿ ದೀಪ ಹಚ್ತಾ ಇದ್ರು.
ಇದು ಓಕ್ಲಿ ಹೊಂಡ ಅಂತೇಳಿ.
ಓಕ್ಲಿ ಹೊಂಡ.
ಓಕ್ಲಿ ಅಂದ್ರೆ ಈ ಗಣಪತಿ ಹಬ್ಬದಲ್ಲಿ ಮತ್ತೆ ಓಕ್ಲಿ ಹಬ್ಬದಲ್ಲೆಲ್ಲ ನಾವು ಬಣ್ಣ ಎಲ್ಲ ಉಜ್ಜಾಡ್ತೀವಲ್ಲ, ನಮ್ಮ ದುರ್ಗದಲ್ಲೆಲ್ಲ ಸಾವಿರಾರು ಜನ ಸೈನಿಕರು ಇರ್ತಿದ್ರು.
ಹೌದು. ಹ್ಮ್
ಇದರಲ್ಲೇ ಬಣ್ಣ ನೀರು ಎರಡನ್ನೂ ಮಿಕ್ಸ್ ಮಾಡಿಬಿಟ್ಟು ಜಾತ್ರೆ ಮಾಡೋಂಥ ಟೈಮಲ್ಲಿ ಬಣ್ಣ ನೀರನ್ನೆಲ್ಲ ತಗೊಂಡ್ಬಿಟ್ಟು ಇವರೆಲ್ಲ ಓಕ್ಲಿನ ಹಾಡ್ತಿದ್ರಂತೆ.
ಹ್ಮ್ ಹ್ಮ್ ಓಕೆ.
ಹಿಂದೆ ರಾಜರ ಕಾಲದಲ್ಲಿ ನಾಣ್ಯಗಳನ್ನು ಮುದ್ರಣ ಮಾಡಿಬಿಟ್ಟು ಅದು ಸ್ಟಾಕ್ ಮಾಡ್ತಿರೋಂಥ ಪ್ಲೇಸು.
ಹಾಂ
ಅದ್ರ ಕೆಳಗಡೆ ಹೋದ್ರೆ ಒಂದು 10 ಫೀಟ್ ಗುಂಡಿ ಇದೆ.
ಓಕೆ.
ಆ ಗುಂಡಿ ಒಳಗಡೆ ದುಡ್ಡು, ಅದ್ರ ಮೇಲ್ಗಡೆ ದೊಡ್ಡದೊಂದು ಚಪ್ಪಡಿ, ಅದ್ರ ಮೇಲ್ಗಡೆ ಒಂದು ಟೆಂಪಲ್.
ಹಾಂ ಹಾಂ ಹಾಂ
ಈ ಹೊರಗಡೆಯಿಂದ ಯಾರು ಶತ್ರುಗಳು ಬಂದು ನೋಡಿದ್ರೆ ಅದು ದೇವಸ್ಥಾನ ಅಂತೇಳಿ ವಾಪಸ್ ಹೋಗ್ಬೇಕು. ಇವ್ರಿಗೆ ಮಾತ್ರ ಅದ್ರ ಕೆಳಗಡೆ ದುಡ್ಡಿದೆ ಅಂತ ಗೊತ್ತಾಗಬೇಕು.
ಹ್ಞೂ
ಎದುರುಗಡೆ ಒಂದು ಕಲ್ಲಿನ ಮಣ್ಣಿನ ಗೋಡೆ ಕಾಣಿಸ್ತಿದೆಯಲ್ಲ, ಅದು ನಾಣ್ಯಗಳನ್ನ ಮುದ್ರಣ ಮಾಡೋಂಥ ಸ್ಥಳ.
ಹೌದು. ಹ್ಞೂ
ಇದು ಪಾಳ್ಯಗಾರದು ಲೆಕ್ಕಪತ್ರಗಳನ್ನ ಇಡ್ಲಿಕ್ಕೆ.
ಹ್ಞೂ
ಇದು ಮೀಟಿಂಗ್ ಹಾಲು. ನೋಡ್ರಿ, ಇಡೀ ಫೋರ್ಟ್ ಎಲ್ಲ ಸ್ಟೋನಲ್ಲಿ ಮಾಡಿದ್ದಾರೆ.
ಹ್ಞೂ
ಇದು ಮಾತ್ರ ಮಣ್ಣಿನ ಮಾಡಿರೋ ಉದ್ದೇಶ ಏನಪ್ಪ ಅಂದ್ರೆ, ಬೇಸಿಗೆ ಕಾಲದಲ್ಲಿ ಬಂದ್ರೆ ಒಳಗಡೆ ಇರೋಕ್ಕಾಗಲ್ಲ, ಕಲ್ಲಿಂದಾದ್ರೆ ವೀಟಾಗುತ್ತೆ, ಮಣ್ಣಿಂದಾದ್ರೆ ತಂಪಾಗಿರುತ್ತೆ ಅಂತೇಳಿ ಆನೆಗಳ ಕೈಲಿ ಕುದುರೆಗಳ ಕೈಲಿ ರಾಗಿ ಹಿಟ್ಟು ಭತ್ತ ತೌಡು ಅಂಟ್ಬಳಕಾಯಿ, ಹೊರಗಡೆ ಒಳಗಡೆ ಪ್ಲಾಸ್ಟಿಂಗು, ಮೇಲ್ಗಡೆ ಮರದಲ್ಲಿ ರೂಫು, ಫೋಲ್ಡ್ ಹಂಚು.
ಹ್ಞೂ ಹ್ಞೂ ಹ್ಞೂ
ಸೆಕೆಂಡ್ನೇ ಕಲ್ಲಲ್ಲೇ ಒಂದೆರಡು ಮೀನಿನ ಚಿತ್ರ ಇದೆ. ಇಲ್ಲಿ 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 ಆ ರೆಡ್ ನಾನು ಏನು ಹೇಳಿದ್ದೀನಿ ಅಂದರೆ, ಅಲ್ಲೆಲ್ಲಿ ನೀರಿದೆ ಅಂತ ಹೇಳಿದ್ದೀನಿ.
ಕಾಣಿಸ್ತಿಲ್ಲ. ಹಾಂ ಹೌದು ಹೌದು ಹೌದು. ಎಲ್ಲೆಲ್ಲಿ ಮೀನಿದೆ ಅಲ್ಲಿ ನೀರಿದೆ.
ಮತ್ತೆ ಒಂದು ವರ್ಷ ಮಳೆ ಬಂದರೆ 12 ವರ್ಷ ನೀರನ್ನು ಸ್ಟಾಕ್ ಮಾಡ್ತಿದ್ರು ಅಂತ ಹೇಳಿದ್ದೀನಿ.
ಹೌದು.
ಹೆಂಗೆ ಅಂದರೆ, ಈ ಬಂಡೆ ಮೇಲಿಂದ ಬಂದಂಥ ಮಳೆ ನೀರೆಲ್ಲ ಈ ಹೊಂಡಕ್ಕೆ ಬರುತ್ತೆ.
ಹಾಂ ಹಾಂ
365 ದಿನ, 24 ಅವರ್ಸ್, 24 ಗಂಟೆ ಸೈಕ್ಲೋನ್ ಥರ ಮಳೆ ಬಂದ್ರೂ ಇತಿಹಾಸದಲ್ಲಿ ಹೊಂಡ ಯಾವತ್ತೂ ತುಂಬೋದಿಲ್ಲ.
ಹಾಂ ಹ್ಞೂ
ಯಾಕೆ ತುಂಬಲ್ಲ ಅಂದರೆ, ಅಲ್ಲಿ ಒಂದು ಅರ್ಧ ಇಂಚು ಗ್ಯಾಪ್ ಕೊಟ್ಟಿದ್ದಾನೆ, ಆ ಗ್ಯಾಪಲ್ಲಿ ಮರಳು ಹಾಕಿದ್ದಾರೆ. ಕಸ ಕಡ್ಡಿ ಬಂದಂಥದ್ದೆಲ್ಲ ಈ ಹೊಂಡದಲ್ಲಿರುತ್ತೆ.
ಹಾಂ
ಆ ಮರಳಲ್ಲದಂಥ ನೀರು ನೆಕ್ಸ್ಟ್ ಹೊಂಡಕ್ಕೆ ಫಿಲ್ಟ್ರೇಷನ್ ಆಗ್ತಾ ಇದೆ.
ಹಾಂ ಹಾಂ ಹಾಂ
ಆ ಹೊಂಡದಿಂದ ಮುಂದೆ ಹೋದರೆ ತಣ್ಣೀರು ದೋಣಿ, ತಣ್ಣೀರು ದೋಣಿ ಆದ ನಂತರ ಸಿನೀರು ಹೊಂಡ, ಸಿನೀರು ಹೊಂಡ ಆದ ನಂತರ ಸಂತೆ ಹೊಂಡ ಅಂತೇಳಿ ಇಷ್ಟು ಹೊಂಡಕ್ಕೆ ಇವರು ಕುಡಿಯೋ ನೀರಿಗೋಸ್ಕರ ಈ ಹೊಂಡಗಳನ್ನ ಯೂಸ್ ಮಾಡಿದರು.
ಹಾಂ ಹಾಂ ಹಾಂ
ಇದಕ್ಕೆ ಅಕ್ಕ ತಂಗಿ ಹೊಂಡ ಅಂತ ಕರೀತಾರೆ.
ಹಾಂ
ಏನಕ್ಕೋಸ್ಕರ ಅಂದರೆ ಅಕ್ಕ ಪಕ್ಕದಲ್ಲಿರೋದ್ರಿಂದ ಇದಕ್ಕೆ ಅಕ್ಕ ತಂಗಿ ಹೊಂಡ ಅಂತ ಕರೀತಾರೆ.
ಹಾಂ
ತಣ್ಣೀರು ದೋಣಿ ಬೇಸಿಗೆ ಕಾಲದಲ್ಲೂ ಮಳೆಗಾಲದಲ್ಲಿ 24 ಗಂಟೆ ನೀರು ಬರುತ್ತೆ. ಓಬವ್ವನ ಕುಲದೇವರು ಆಂಜನೇಯ ಸ್ವಾಮಿ ದೇವಸ್ಥಾನ ಮೇಲ್ಗಡೆ ಟಾಪಲ್ಲಿ ರೌಂಡ್ಸಲ್ಲಿ ಇದೆಯಲ್ಲ, ಓಬವ್ವನ ಗಂಡ ಕಾವಲನ್ನ ಕಾಯ್ತಿರಂತ ಸ್ಥಳ.
ಹಾಂ
ಅವನೇನಾರ ಮೇಲ್ಗಡೆ ನಿಂತ್ಕೊಂಡ್ರೆ ಕೆಳಗಡೆ ಯಾರು ಬರ್ತಾರಂತ ಅವನಿಗೆ ಗೊತ್ತಾಗಿರುತ್ತೆ. ಆದ್ರೆ ಅವಳ ಗಂಡನ ಕರೆದ್ಬಿಟ್ಟು ಮನೇಲಿ ಊಟ ಕೊಟ್ಟಂತ ಸಮಯದಲ್ಲಿ ಅಲ್ಲೆಲ್ಲ ಗುಂಪಾಗಿದ್ರಲ್ಲ, ಅಲ್ಲಿ ಕಿಂಡಿ ಇದೆ.
ಹ್ಞೂ ಹ್ಞೂ
ಆ ಕಿಂಡಿಯಿಂದ ಇಬ್ಬರು ಸೈನಿಕರು ಒಳಗಡೆ ಪಾಸ್ ಆಗೋದನ್ನ ನೋಡ್ತಾಳೆ. ಗಂಡನಿಗೆ ಹೋಗಿ ಹೇಳೋಣಂದ್ರೆ ಗಂಡ ಊಟ ಮಾಡ್ತಾನೆ, ಊಟ ಮಾಡ್ತೀರ ನಮ್ಮ ಮೇಲೆ ಎಬ್ಬರಿಸ್ಬಾರ್ದು ಅಂತೇಳಿ ಮೂಲೆಯಲ್ಲಿದ್ದ ಒನಕೆನ ತಗೊಂಡ್ಬಂದು ಒಂದು 20ರಿಂದ 30 ಜನ ಸೈನಿಕರನ್ನ ಹೊಡಿತಾಳೆ. ಆ ಸರಿ ಮದಕರಿ ನಾಯಕರು ಗೆಲ್ಲಿತಾರೆ. ಅದಕ್ಕೆ ಅಂತ ಮಹಿಳೆ ಸಾಹಸ ಮಾಡಿದಳು ಅಂತೇಳಿ ಅದಕ್ಕೆ ಒನಕೆ ಓಬವ್ವನ ಕಿಂಡಿ. ಓಬವ್ವ ಅಂದ್ರೆ ಒಬ್ಬ ಕಾವಲುಗಾರನ ಹೆಂಡತಿ. ಓಬವ್ವನ ಗಂಡನ ಹೆಸರು ಮದ್ದಾನ್ಮಯ್ಯ. ಆ ಲೈಟ್ ಕಾಣಿಸ್ತಿರೋದು ಕಾಶಿ ವಿಶ್ವನಾಥ ಆಂಜನೇಯ ಸ್ವಾಮಿ ದೇವಸ್ಥಾನ, ಮೇಲ್ಗಡೆ ಇರೋದು ತುಂಗಭದ್ರೇಶ್ವರ, ಅಲ್ಲಿರೋದು ಗೋಪಾಲಸ್ವಾಮಿ, ಈ ಕಡೆ ಸೈಡ್ ಇರೋದು ನಾಗರಲಿಂಗೇಶ್ವರ.
ಓಕೆ. ಹಾಂ ಹ್ಞೂ
ಅಂದರೆ ಇವ್ಯಾವ ಪೂಜೆ ಇಲ್ಲ. ಯಾಕೆ ಅಂದರೆ ನಾವು ಹಿಂದೂ ಪ್ರಕಾರ ಯಾವುದೇ ದೇವಸ್ಥಾನಗಳನ್ನ ಒಡೆದಾಕಿದ್ರು ನಾವು ಪೂಜೆ ಮಾಡಲ್ಲ, ಹಂಗಾಗಿ ಇವೆಲ್ಲ ಭಿನ್ನ ಆಗಿದೆ, ಇವ್ಯಾವು ಪೂಜೆ ಇಲ್ಲ. ಅಲ್ಲಿ ಮೇಲೆ ಹತ್ಲಿಕ್ಕೆ ಅಲ್ಲಿ 141 ಮೆಟ್ಲಿದೆ, ಚಿಕ್ಕ ಚಿಕ್ಕ ಗ್ರಿಪ್ ಇದೆ, 1.5 ಇಂಚ್ ಅಷ್ಟೇ ಇರೋದು. ಅದು ತುಪ್ಪದ ಕೊಳ ಅಂತೇಳಿ ಮೇಲ್ಗಡೆ. ಯಾಕೆ ಅವರು ತುಪ್ಪದ ಕೊಳ ಅಂದ್ರೆ, ಒಂದ್ 5-10 ವರ್ಷ ಇವ್ರು ಯಾರ ಮೇಲೆ ಯುದ್ಧ ಮಾಡಲ್ಲ ಅಂದ್ರೆ ಇವ್ರ ಹತ್ರ ಇರೋಂಥ ಕತ್ತಿ ಗುರಾಣಿಗಳನ್ನೆಲ್ಲ ಹಂಗೆ ಇಟ್ಟರೆ ಅವೆಲ್ಲ ಡಸ್ಟ್ ಹಿಡಿದು ತುಕ್ಕಿಡಿತ್ತೆ. ಅವಕ್ಕೆ ಎಣ್ಣೆ ಮತ್ತೆ ತುಪ್ಪನೆಲ್ಲ ಸವರ್ಬಿಟ್ಟು ಸ್ಟಾಕ್ ಮಾಡ್ಲಿಕ್ಕೆ ಒಂದು ಕೊಳ ಇದೆ. ಇವ್ರು ಏನ್ ಮಾಡ್ತಾರೆ ಅಂದ್ರೆ ಲಾಸ್ಟ್ನೇ ಮೂಮೆಂಟ್ ಅಲ್ಲಿ ಇವ್ರು ಏನಾರ ಸೋತೋಗ್ತೀವಿ ಅಂತ ಗೊತ್ತಾಗ್ಬಿಟ್ರೆ ಒಂದ್ 20 ಮೆಟ್ಲು ಹತ್ತೋದು, ಕೆಳಗಡೆ ಎಣ್ಣೆನ ಚೆಲ್ಲೋದು, ಒಂದ್ 20 ಮೆಟ್ಲು ಹತ್ತೋದು, ಕೆಳಗಡೆ ಎಣ್ಣೆನ ಚೆಲ್ಲೋದು. ಈ ಬೇರೆ ಸೈನಿಕರು ಏನಾದ್ರು ಮೇಲೆ ಹತ್ಬೇಕಂದ್ರೆ ಜಾರಿ ಕೆಳಗಡೆ ಬಿದ್ದೋಗ್ಬೇಕು. ಆ ಕತ್ತಿ ಗುರಾಣಿಗಳನ್ನ ರಕ್ಷಣೆ ಮಾಡ್ಕೊಳ್ಳೋ ಕಾರಣಕ್ಕೋಸ್ಕರ ಅದಕ್ಕೆ ತುಪ್ಪದ ಕೊಳ. ನಾಗರಾವ್ ಫಿಲಮಲ್ಲಿ ಅಶ್ವಥ್ ಬೀಳೋದು ಇದೇ ಜಾಗ.
ಅದು ಸ್ವಲ್ಪ ವೀಡಿಯೋಸ್ ಮಾಡಿದ್ದೀವಿ chitradurga fortದು, ಅದು ನಿಮಗೆ ಕಂಪ್ಲೀಟ್ ಮರ್ಜ್ ಮಾಡಿ ಹಾಕ್ತೀನಿ. ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಪ್ರಯತ್ನ ಪಟ್ಬಿಟ್ಟು ನಾವು ಮಾಡಿದ್ದೀವಿ. ಸೊ ಹೇಗಿದೆ ಅಂತ ನೀವು ಒಂದ್ಸತಿ ನೋಡ್ಬಿಟ್ಟು ನಮ್ಗೆ ಹೇಳಬೇಕು. Chitradurga fort top point ಅಂದ್ಕೊಂಡು ಹತ್ತಿದ್ದೀವಿ. ಇದಕ್ಕೆ ಹತ್ತಕ್ಕೆ ಊರು ಬಾಗ್ಲಾಗೋಯ್ತು. ಅಲ್ಲಿ ನೋಡಿದ್ರೆ ಇನ್ನೊಂದು ಯಾವುದೋ ಇದೆ. ಯಾರು ಗುರು ಇದು? ಯಾರೋ ಭಗ್ನ ಪ್ರೇಮಿ ಇಷ್ಟು ದೂರ ಪೈಂಟೆಲ್ಲ ತಗೊಂಬಂದು I love you Nagu, Shivanagu, will you marry me? Tag ಮಾಡ್ರಪ್ಪ ನಿಮ್ಮ ಗ್ರೂಪಲ್ಲಿರೋ ನಾಗುನ.